ದಾಂಡೇಲಿ ತಾಲೂಕಿನ ಕೋಗಿಲಬನದಲ್ಲಿರುವ ಗಾವಠಾಣಕ್ಕೆ ರಸ್ತೆ ಸಂಪರ್ಕವನ್ನು ಕಲ್ಪಿಸುವಂತೆ ಸ್ಥಳೀಯರಿಂದ ಮನವಿ. ದಾಂಡೇಲಿ ತಾಲೂಕಿನ ಕೋಗಿಲಬನ ಬಡಕಾನಶಿರಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೋಗಿಲಬನ ಗ್ರಾಮದ ಗಾವಠಾಣಕ್ಕೆ ರಸ್ತೆ ಸಂಪರ್ಕವಿಲ್ಲದೆ ಸ್ಥಳೀಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಗದ್ದೆಯಲ್ಲಿ ನಡೆದುಕೊಂಡು ಹೋಗಬೇಕಾದ ಸ್ಥಿತಿ ಇರುವುದರಿಂದ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಡುವಂತೆ ಸ್ಥಳೀಯ ಗ್ರಾಮಸ್ಥರು ಇಂದು ಮಂಗಳವಾರ ಬೆಳಿಗ್ಗೆ 9 ಗಂಟೆಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಗೌಟಾಣ ಈ ವ್ಯಾಪ್ತಿಯಲ್ಲಿ 20ರಿಂದ 30 ಮನೆಗಳಿದ್ದು, ಇಲ್ಲಿಯ ಜನರಿಗೆ ನಿತ್ಯ ಓಡಾಡಲು ರಸ್ತೆ ಸಂಪರ್ಕ ಇಲ್ಲದೇ ಇರುವುದರಿಂದ ತೀವ್ರ ತೊಂದರೆಯಾಗಿದೆ. ಶಾಲಾ ವಿದ್ಯಾರ್ಥಿಗಳು ಅದು ಈಗಂತೂ ತುಂಬಿದ ಮಳೆಗಾಲದ ಸಂದರ್ಭದಲ್ಲಿ ನೀರು ನಿಂತ ಗದ್ದೆಯಲ್ಲಿ ನಡೆದುಕೊಂಡೇ ಹೋಗಬೇಕಾದ ಪರಿಸ್ಥಿತಿ ಇಲ್ಲಿದೆ. ಆದ್ದರಿಂದ ಕಳೆದ ಅನೇಕ ವರ್ಷಗಳಿಂದ ಇರುವ ಬೇಡಿಕೆಯಾಗಿರುವ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಡುವಂತೆ ಸ್ಥಳೀಯ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ.
पहिला अध्यक्ष होता, त्यानंच रोड बी हे करायला आणि लाईनी, करंट बी दिले आणि बोर बी मारले, सगळं करले आणि आत्ताच्या सांगितल्यावर आज करतो, उद्या करतो असंच म्हणून जावल्यात आणि आम्ही चिखलातनं जाताना का चुके ना होलय.
ರಾಣಿ ಅಧ್ಯಕ್ಷ ಇದ್ದ.
आणि घराबद्दल अर्जी दिल्या तर नावावर घर करणार काय ना, उद्या करतो आणि कोण बी जागा असा अडावला तुझं घर नाही, दार नाही आणि त्याच्यावरती डायरेक्ट नावावर केल्या जागेत ते गावठाणाच्या.
पोरं बाळं शाळेत जाताना चिखलात पडत्यात आणि परत घरात येत्यात आणि कपडे त्यांनाच्या त्यांना वाळून खड्डे
तो त्याला समजा इथे कोण बोलतात ते गव्हर्नमेंट सुद्धा येऊन बघितलं इलेक्शनच्या टायमात तेवढंच बोलतात तिथे येऊन. हा सुगोळ कोण या पावसाचा परतून गेला तरी.
ರೋಡ್ ಇಲ್ಲ, ಏನಿಲ್ಲ.
आणि वोट घेताना येत्यात, आज करतो, आम्हाला उठून आणा म्हणत्यात, उठून येल्या बी आम्हाला दाच करणार काय बी नाही. एवढा सांगवलो बघा काय काय तुमच्यावर आता घातलं तुम्ही जण आमची दया मया करून रोड बीड रोड एवढाच करून द्यावा. पाणी येलंय, करंट येलंय, सगळं करून दिलं आहे.
ದಾಂಡೇಲಿಂದ ಖಾಲಿ 2 ಕಿಲೋಮೀಟರ್ ಇದೆ ಇದು.
3 ಕಿಲೋಮೀಟರ್.
ದಾಂಡೇಲಿ 1 ಕಿಲೋಮೀಟರ್ ಐತೆ ಹೋಗ್ರಿ. ಏನ್ ಸಲಿ ಮಾತಾಡೋರು ಏನ್ ಅವ್ರು?
2 ಕಿಲೋಮೀಟರ್ ಇದೆ ಇದು ಊರು. ಬಾ ದಾಂಡೇಲಿ ಹತ್ರ ಇದೆ, ಆದ್ರೆ ಇನ್ನ ರೋಡ್ ಆಗ್ತಾ ಇಲ್ಲ. ಈಗ ಏನ್ ಮಾಡ್ತೀವಿ? ನಿಮ್ ಕಡೆ ಬಂದಿದ್ದೇವೆ.
ಮಲೇರಿ सगळं येतात.
मलेरिया येल्यार सरकारी दवाखाने असे म्हणून असल्या गावठाना राहिल्या मच्छरी मलेरिया येतल ते जाणार का नाही आम्ही?
तसं नाही, इथे गावठाण आहे म्हटलं घर टॅक्स घेतात, सगळं घेतात. महिन्यात एक दिवस चक्कर मारू पाहिजे.
ಹೋಗ್ ಹೋಗ್.
आणि कोण इथे आणि इथे कोण विजिटेशन नाही.
कोण पंचायतीवाले सुद्धा परतून
कवडी पोरं शाळेत जाऊल्या, कवडी नाही म्हणून काय बी इथे विचार करणार.
त्यांची काय परिस्थिती आहे म्हणताना सगळं पंचायतीवाल्यांनी गोत आता या दिवसांनी परतून बी निमरात तेवढं येऊन बसतात जातात.
ಮೊದ್ಲು ಅವ್ರು PDO ಗೆ ತೆಗಿಬೇಕು. ಏನ್ PDO ಲೆಕ್ಕ ಮಾಡ್ತಾನೋ ಏನು, ಅವ್ನ ಕೆಲ್ಸನೇ ಐತಿ, ಏನ್ ಮಾಡ್ತಾನ?
आता यो म्हातारा होला का ह्यास का कोण गोळी देणार काय देणार?
ಅವ್ನ್ ಪೂಜೆ ಮಾಡ್ತಾನೆ, ಏನ್ ಮಾಡ್ತಾನೆ?
त्यात चढवतो म्हणा 10 पलवला तो जाणार कसा पप्पा इथं चढवणं.
ಒಂದ್ ರಸ್ತೆ ಆಗೋಂಗಿಲ್ಲ, ಒಂದ್ ಗಾಡಿ ಬರೋಂಗಿಲ್ಲ, ಏನಿಲ್ಲ.
ಹಾ? ಏನ್ ಮಾಡ್ತಾರೆ?
परवा दिवशी पाय पडून
ಇಲ್ಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ, ಮನೆಗಳು ಎಲ್ಲ ಕೊಟ್ಟಿದ್ದಾರೆ. ಆದರೆ ರಸ್ತೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟೈತಿ ಇವರಿಗೆ. ಸಣ್ಣ ಮಕ್ಕಳಿಗೆ ಶಾಲೆಗೆ ಹೋಗ್ಬೇಕಾದ್ರೆ ತ್ರಾಸ ಆಗ್ತಾ ಇದೆ. ಇವ್ರು ಮುದುಕರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೆ ತ್ರಾಸ ಆಗ್ತಾ ಇದೆ. ಗರ್ಭಿಣಿ ಇದ್ದವರಿಗೆ ಹಾಸ್ಪಿಟಲ್ ತೊಗೊಂಡು ಹೋಗ್ಬೇಕಾದ್ರೆ ತೊಂದರೆ ಆಗ್ತಾ ಇದೆ. ಆದರೆ ಮತ್ತು ಇಲ್ಲಿಂದ ಮತ್ತು ಡೆಂಗು, ಮಲೇರಿಯಾ ಇವೆಲ್ಲ ಬರ್ತಾ ಇದೆ. ಆದ್ರೂ ಇವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ಇಲ್ಲ. ಆದ ಕಾರಣದಿಂದ ಇದಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ ನಾವು.
ವಿಡಿಯೋ ಯಾರು ನೋಡಂಗಿಲ್ಲ, ಏನಿಲ್ಲ ಇಲ್ಲಿ.
ಯಾರು ಹತ್ರನ ಬರೋದಿಲ್ಲ.
ವಿಡಿಯೋ ಬರೋಂಗಿಲ್ಲ ಇಲ್ಲಿ ಮತ್ತೆ.
ಇಲ್ಲಿ ಮಾಡ್ತೀನಿ ಮಾಡ್ತೀನಿ ಹೇಳಿ ನಮಗೆ ಇಲೆಕ್ಷನ್ ಮುಗಿಯೋ ಮಟ್ಟ ಹೇಳ್ತಾರೆ ಅವರು. ಇಲೆಕ್ಷನ್ ಮುಗಿದಾದ ಕೂಡಲೇ ನಮಗೆ ಇಲ್ಲಿ ರಸ್ತೆನೂ ಮಾಡ್ತಾ ಇಲ್ಲ, ಅವ್ರು ಬರ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ.
ಇನ್ನು ಮುಂದೆ ಒಂದು ಓಟ್ ಕೊಡಂಗಿಲ್ಲ ನಾವು. ನೋಡಿ ಬೇಕಾದ್ರೆ.
नाही तर नाही.
ಯಾರು ಮಾತಾಡ್ತಾರೆ ನೋಡೋಣ. ಯಾರು ಬರೋಂಗಿಲ್ಲ, PDO ಬರೋಂಗಿಲ್ಲ, ಇಲ್ಲ ಯಾರು ಬರೋಂಗಿಲ್ಲ.
वोट इलेक्शन ಆಗ್ಬಿಟ್ಟೈತಿ, येत्यात जात्यात, वोट घाला मानी म्हणून आमच्या इथे उमडास येत्यात, 100 जात्यात आणि तुमचा रोड बीट करून देतो म्हणून सगळं सांगत्यात.
तहसीलदार अंदर इथनं सांगून गेल्यावर तहसीलदार धरून परतून बघू.
इलेक्शनाच्या पहिली